ಇದು ಮರೆಯದ ಹಾಡು, ಮೌನಗಳೇ ಸಾಕ್ಷಿಗಳು.
ತಿಂಡಿ ತಿಂದು ಬಿಟ್ಟವನು ಈಗ ಅರ್ಧ ದಾರಿಯಲ್ಲಿದ್ದೇನೆ. ವಿಷಯ ಏನಂತ ಹೇಳಿದರೆ, ನಾವು ಬರುವಾಗ ಹುಳಿ ಮರ್ತು ಬಂದ್ವಿ. ನಮ್ಮ ಮಿಲ್ ಕಂಪನಿ ಇರುವುದು ಅಲ್ಲಿ ಸ್ವಲ್ಪ ಹಿಂದ್ಗಡೆ ಲೆಫ್ಟಿಗೆ ಹೋಗಬೇಕು. ವಸಂತನ ಕಳಿಸಿದ್ದೇನೆ, ಅವರು ಕಳಿಸ್ತೇನೆ ಅಂತ ಹೇಳಿದರು. ಅವರು ಕಳಿಸ್ತೇನೆ ಅಂತ ಹೇಳಿ ಒಂದು ಕಾಲು ಗಂಟೆ ಆಯ್ತು ಮಾರ್ರೆ, ಇನ್ನೂ ಕಳಿಸಲಿಲ್ಲ. ಹಾಗಾಗಿ ವಸಂತನನ್ನು ಕಳಿಸಿದ್ದೇನೆ ನಾನೀಗ, ಅವ್ರು ತಗೊಂಡು ಬರ್ತಾರೆ ಈಗ. ಫೈನಲ್ ಲೋಡೆಲ್ಲ ಆಗಿದೆ ನೋಡಿ, ಐಟಮ್ ಉಂಟು, ತೊಂದರೆ ಇಲ್ಲ. ಮತ್ತು ಅದೇ ನಾನು ಅವ್ರ ಹತ್ರ ಕಳಿಸ್ಲಿಕ್ಕೆ ಹೇಳಿದೆ. ಅವರು ಸ್ಕೂಟಿಯಲ್ಲಿ ಒಂದು ನಮ್ಮ ಕೆಲಸದವರ ಹಣೆ ಬರ ಹೇಗೆ ಅಂತ ಹೇಳಿದರೆ, ನಮ್ಮ ಈ ಕಂಪನಿಯಲ್ಲಿರುವವರು ಅಲ್ಲಿಂದ ಇಲ್ಲಿಗೆ ಒಂದು ಅರ್ಧ ಕಿಲೋಮೀಟರ್ ಸಹ ಇಲ್ಲ, ಒಂದು 300 ಮೀಟರ್ ಇರ್ಬೋದು. ಅಲ್ಲಿಂದ ಇಲ್ಲಿಗೆ ಬರಲಿಕ್ಕೆ ಅರ್ಧ ಗಂಟೆ ಬೇಕು. ಯಾಕಂತ ಹೇಳಿದರೆ ಅಲ್ಲಿ ಅವರು ಸ್ನಾನ ಮಾಡಿ ಕೈಕಾಲು ತೊಳೆದು ಮತ್ತೆ ಹೊರಡುದು ಇಲ್ಲಿಗೆ ಬರಬೇಕಾದ್ರು. ಕಂಪನಿಯಿಂದ ಹೊರಗೆ ಬರಬೇಕಾದ್ರೆ ಅವರು ಹೊಸ ಡ್ರೆಸ್ ಹಾಕ್ಕೊಂಡೇ ಬರುದು. ಅದೊಂದು ಉಪದ್ರ ಇತ್ತು. ಅದಕ್ಕೋಸ್ಕರ ವಸಂತಣ್ಣ ಹೇಳಿದ್ರು ನಾನೇ ಹೋಗ್ತೇನೆ ಅಂತ, ಹಾಗೆ ಕಳಿಸಿದ್ದೇನೆ. ಇಲ್ಲಿಂದ ಹುಳಿ ತಗೊಂಡಾದ್ಮೇಲೆ ಸೀದಾ ಹೋಗುದು. ಎಲ್ಲಿ ವೀಡಿಯೋ ಮಾಡಲಿಕ್ಕೆ ಆಗುದಿಲ್ಲ, ಯಾಕಂತ ಹೇಳಿದರೆ ಲೇಟ್ ಆಗಿದೆ ಒಂದನೇದ್ದು. ಯಾವಾಗ ನೋಡಿದರೆ ಲೇಟ್ ಲೇಟ್ ಲೇಟ್. ಇದು ಕೊಪ್ಪ ನೋಡಿ, ಎಷ್ಟು ಮನೆಗಳುಂಟು. ಎಲ್ಲಿ ತನಕ ಕಾಣ್ತದೆ ಅಲ್ಲಿ ಫುಲ್ ಮನೆವೇ. ಇದು ಕ್ವಾರ್ಟರ್ಸ್ ಇದ್ದಾಗೆ. ಸೊ ಹಾಗಾಗಿ ಇಲ್ಲಿಂದ ಹೊರಟ್ರೆ ಸೀದಾ ತೋರಿಸಿದಂತ ತೋರಿಸ್ಲಿಕ್ಕೆ ಹೋಗುದಿಲ್ಲ ಬೈಪಾಡಿ ಎಲ್ಲ. ಸೀದಾ ಇಲ್ಲಿಂದ ಹೋಗಿ ನಿಮಗೆ ನಾನು ಇನ್ನು ಸಿಗುದೇ ಎಲ್ಲಿ ಗೊತ್ತುಂಟ, ನಡು ನಡುವಲ್ಲಿ ಎಂತಾದರೂ ಅಂತಹ ವಿಷಯಗಳಿದ್ದರೆ ತೋರಿಸ್ತೇನೆ, ಇಲ್ಲದಿದ್ದರೆ ಸೀದಾ ಹೋಗಿ ಕಾಜೂರು ಕಡೆ ಸಿಗ್ತೇನೆ ನಿಮಗೆ. ಒಂದು ಕಾಮಿಡಿ ಆಗಿದೆ ನೋಡಿ, ವಸಂತಣ್ಣ ತರ್ಲಿಕ್ಕೆ ಹೋಗಿದ್ದಾರೆ ಹುಳಿ, ಇವರು ತಂದು ಕೊಟ್ಟರು ಇಲ್ಲಿ. ಓ, ಇಲ್ಲಿ ಉಂಟು ಹುಳಿ, ಅವ್ರು ತಂದು ಕೊಟ್ಟರು ಮಾರ್ರೆ. ಪಾಪ ವಸಂತಣ್ಣ ಸುಮ್ಮನೆ ಹೋದದ್ದು. ಸ್ವಲ್ಪ ಎದುರಿಡುವ ಗಾಡಿ. ಹೀಗೆ ಆದರೆ ನಗಾಡ್ಲಿಕ್ಕೆ ಬರ್ತದೆ. ಎಂತಾಯ್ತು ಗೊತ್ತುಂಟಾ, ಅವರು ಅನ್ಕೊಂಡಿದ್ದು ಎಂತದಂತ ಹೇಳಿದರೆ, ಇವರಿಗೆ ತಂದು ಕೊಟ್ಟರಲ್ಲ ಹುಳಿ, ಅವರು ಅಂದ್ಕೊಂಡದ್ದು ನಾವು ಆ ಕಡೆ ಹೋಗಿದ್ದೇವೆ ಅಂತ, ಬೆಳ್ತಂಗಡಿ ಕಡೆ ಹೋಗಿದ್ದೇನೆ ಅಂತೇಳಿ ಅವರು ಅರ್ಧ ತನಕ ಹೋಗಿದ್ದಾರೆ, ನಮ್ಮ ಬೆಳ್ತಂಗಡಿ ತನಕ ಹೋಗಿ ಬಂದಿದ್ದಾರೆ. ನಾವು ಇಲ್ಲಿ ಕಾಯ್ತಾ ಇದ್ದೇವೆ. ವಸಂತಣ್ಣ ಹೋಗಿದ್ದಾರೆ, ಅವರು ಹೋದ ದಾರಿಗೆ ಸುಂಕ ಇಲ್ಲ. ಎಂತೆಲ್ಲ ನಡೀತದ. ನಮ್ಮ ಎದುರುಗಡೆ ದೋಸ್ತ್ ಗಾಡಿ ಒಂದು ನಿಂತಿದೆ ನೋಡಿ, ಯಾವ ಥರ ಬಾಡಿ ಕಟ್ಟಿಸಿದ್ದಾರೆ ನೋಡಿ ಅಂತೆ. ಅದು ಅಲ್ಲದೆ ಅರ್ಧ ಅರ್ಧ ಫೀಟು ಹೊರಗಡೆ ಉಂಟು ಬಾಡಿ. ಹೈಟ್ ನೋಡಿದರೆ ತಲೆ ಬಿಸಿ ಆಗ್ತದೆ. ಡ್ರೈವಿಂಗ್ ಮಾಡುವಾಗ ಏನಾದರೂ ಸ್ವಲ್ಪ ಆ ಕಡೆ ಈ ಕಡೆ ಆದರೆ ಪಲ್ಟಿ ಗಾಡಿ, ಆ ಥರ ಉಂಟು. ಮತ್ತು ಅದಕ್ಕೆಂತ ಲೋಡ್ ಎಂತ ಜಾಸ್ತಿ ಹಾಕ್ಲಿಕ್ಕಿಲ್ಲ, ಓವರ್ ಲೋಡ್ ಎಂತ ಹಾಕ್ಲಿಕ್ಕಿಲ್ಲ, ಲೈಟ್ ವೆಯ್ಟ್ ಬಾಡಿ ಆಗಿರ್ಬೋದು. ಎಂತ ವಸಂತಣ್ಣ?
ಇಡೀರಾಗಿ ಕೊಡ್ಲಿಲ್ಲ, ಲೆಸ್ ಮಾಡಿ.
ಇಡೀರಾಗಿ
ಕೊಡ್ಲಿಲ್ಲ ಅವರಿಗೆ.
ಇಡೀರಾಗಿ ಇಡೀರಾಗಿ 110 ರೂಪಾಯಿ ಲೆಸ್ ಮಾಡಬೇಕಾ?
110, 9, 5, 7, 2759. ಅಂದ್ರೆ ಆ ಬಾಡಿ ಆ ಥರ ಅದು ಜಾಸ್ತಿ ಅಂತ ಲೋಡ್ ಹಾಕುದಿಲ್ಲ ಅದಕ್ಕೆ. ಅದೆಂತದ ಇದ್ರದ್ದು ತೋರ್ ಕಾಣ್ತದೆ ಸ್ವೀಟ್ ಇದು. ಹಾಗಾಗಿ ಸೊ ಇಲ್ಲಿಂದ ಈಗ ಹೊರಡುದು. ಇಲ್ಲಿಂದ ಹೊರಟು ಅಲ್ಲಿ ಎರಡು ಮೂರು ಅಂಗಡಿಗೆ ಹಾಕ್ಲಿಕ್ಕೆ ಉಂಟು. ಮೊನ್ನೆ ಈ ಅಂಗಡಿ ತೋರಿಸಿದ್ದೆ ನಿಮಗೆ. ಆ ಅಂಗಡಿಗೆ ನಾರ್ಮಲ್ ಆಗಿ ಹಾಕ್ಲಿಕ್ಕೆ ಇರ್ತದೆ. ಇವತ್ತು ಎಂತ ಆರ್ಡರ್ ಇಲ್ಲ, ಮತ್ತೆ ಅಕ್ಕಿ ಸಹ ಇಲ್ಲ ಅವರಿಗೆ. ಅಕ್ಕಿ ಆರ್ಡರ್ ಕೊಟ್ಟಿದ್ರು, ನಮ್ಮ ಹತ್ರ ಸ್ಟಾಕ್ ಇರಲಿಲ್ಲ. ಹಾಗಾಗಿ ಇಲ್ಲಿಂದ ಹೊರಡುವ ಬನ್ನಿ ನಾವು ಇನ್ನು. ಈ ಒಂದು ಕಡೆ ಅಕ್ಕಿ ಅನ್ಲೋಡ್ ಮಾಡಲಿಕ್ಕೆ ಇತ್ತು, 10 ಗೋಣಿ. ವಸಂತಣ್ಣನ ಅವಸ್ಥೆ ನೋಡಿ, ಎಲ್ಲಿಗೆ ಹೋಗಬೇಕು? ಇಲ್ಲಿಂದ ಅಲ್ಲಿಗೆ ಹೋಗ್ಬೇಕು ಪಾಪ. ಗಾಡಿ ಅಲ್ಲಿಗೆ ರಿವರ್ಸ್ ಹೋಗುದಿಲ್ಲ, ಗಾಡಿ ಇಲ್ಲೇ ಇಟ್ಟಿದ್ದೇನೆ ನೋಡಿ, ಇಲ್ಲಿ ಪಾಸ್ ಆಗುದಿಲ್ಲ. ಇನ್ನು ಕಟ್ಟಿಂಗ್ ಮಾಡಿದರೆ ತಾಗ್ತದೆ. ಇಷ್ಟೇ ಗ್ಯಾಪ್ ಇರೋದು. ಮತ್ತು ಈ ಕಡೆಯಿಂದ ಬರುವ ಅಂತ ಹೇಳಿದರೆ ಇಲ್ಲಿ ಗ್ಯಾಪೇ ಇಲ್ಲ ನೋಡಿ, ಆ ಥರ ಆಗಿದೆ. ಇಲ್ಲಿಂದ ಪಾಪ ಅಲ್ಲಿ ತನಕ ಹೋಗಿ ಹಾಕ್ತಾ ಇದ್ದಾರೆ. ಎಂತಾದರೂ ಹಣ ಕೊಟ್ಟರೆ ಹೌದು, ಅಷ್ಟು ದೂರಕ್ಕೆ ಹಾಕುದು. ಪಾಪ ಅವ್ರಿಗೆ ಎಂಥದ್ದು ಅಮೌಂಟ್ ಅಂತ ಕೊಡೋದಿಲ್ಲ ಅಂತ ಕಾಣ್ತದೆ. ಖಾಲಿ 10 ರೂಪಾಯಿ ಕೊಡುದಂತೆ, ಅದಕ್ಕೆ ಬೇಸರದಲ್ಲಿದ್ದಾರೆ ನೋಡಿ. ಲೆಕ್ಕ ಸುಸ್ತಾಗಿದ್ದಾರೆ ವಸಂತಣ್ಣ. ಎಂತಾಯ್ತು ವಸಂತಣ್ಣ? ಆಯ್ತಾ?
10 ರೂಪಾಯಿ ಅವರು.
ಏರುವಣ್ಣ ಪಂಡೇನ ಕೊಡ್ದುವಲ್ಲ, ಹೇಗೆ ಬರ್ತದೆ 10 ರೂಪಾಯಿ? ಅಲ್ಲಿ ಎಲ್ಲ ಖಾಲಿ ಮಾಡಿ ಈಗ ರೈಟ್ ತಕೊಂಡು ಹೋಗ್ಬೇಕು ನಾವೀಗ. ರೈಟ್ ತಕೊಂಡು ಹೋದ್ರೆ ನೋಡಿ, ಬೆಳ್ತಂಗಡಿ ಕಡೆಗೆ ಹೋಗ್ತದೆ ಈ ರೋಡು. ಅದೇ ರೀತಿ ನಿಮಗೆ ವಿಡಿಯೋ ಮಾಡ್ಲಿಕ್ಕೆ ಕಾರಣ ಇಲ್ಲಿ ಒಂದು ಇದುಂಟು ವ್ಯೂ, ಅದಕ್ಕೋಸ್ಕರ ನೋಡುವ. ಮತ್ತೆ ಒಂದು ಕ್ಲಿಪ್ ಹಾಕ್ತೇನೆ ನಿಮಗೆ, ನೋಡಿಕೊಂಡು ಬನ್ನಿ ಎಂತ ಅಂತ. ವಸಂತಣ್ಣ ಬೆಚ್ಚದಲ್ಲಿದ್ದಾರೆ, ಒಂದು ಕ್ಲಿಪ್ ಹಾಕ್ತೇನೆ, ನೋಡಿ ಬನ್ನಿ.
ಅದು ಗೋಣಿ ಮಾಡಿ ಒಂಜಿ 10 ರೂಪಾಯಿ ಕೊಡ್ತಾರೆ ಅದೇ. ಅತ್ತಿ ಒಂಜಟ್ಟಿ ಬಾರ್ದಿತ್ತತೆ. ಅತ್ತ ಎಂಕ ಆತ ತುಂಬೆ ವಾರ ಇಲ್ಲ ಇಲ್ಲ ಜಾಲ ಊಟ ತುಂಬಿ ಜನ. ಅದು ಕೇರಳ ಸ್ವಾತಂತ್ರ್ಯ ಮುರಲ್ ನಂಚರಿ ಏಳು ಗೋಣಿ ತುಂಬ ಏಳು ಗೋಣಿ ಏಳು ಗೋಣಿ ಆಸೋ ಕಾಟಿ ವಾರ ನೀರು ಕೊಡ್ತೀನಿ 10 ರೂಪಾಯಿ.
ಅದಾದ 50 ರೂಪಾಯಿ ಕೊರಡು ಬನ್ನತ್ತೆ ಇದು. ಬೆಚ್ಚಡ ವೇಲೆಗೆ ಹೋಯ್ನತ್ತೆ ಈಗಲೇ ಅರ್ಜೆಂಟ್ ಇತ್ತು ರೀ. ಬೆಚ್ಚಡ ವೇಲೆಗೆ ಹೋತಿಜಿ ಇಚ್ಚಪ್ಪ ಮೋಲು ಮಲ್ಲ ಮೊಸರು ಬೆಂಗ್ಲೆ ಅರ್ಜೆಂಟ್ ಇತ್ತು ಮಾರಿ ಲೈನ್ ವರ್ಷ. ಓಲು ಒಂಜಾಟಿ ಬಾರ್ದೈತೆ ಆ ಸೋಕು. ಅತ್ತೆ ಆ ನೀರು ಇಂಜ ಗೊತ್ತಿಲ್ಲ ಈ ರೀಮೆ ತಟ್ಟಿ ತೆತ್ತಾರತ ಐಕ್ಯಾನ ಆಮೇಲೆ ಬಾಡ್ರ ದೋಜಡ ಅಂಚೆ ಬಾಡ ಗೊತ್ತೆ. ಬಕ್ಕಲೇರು ಪಂಡಿ ಜರದ ಮಿತ್ತು ಈ ಕರ ಬಾಡ್ಲೇನು ಪಾಡ್ದು ಏನೇಜಿರ ಅದು ಹೊರ ಬಂಡರತ ಬೊಕ ಈ ಅಟ್ಟಿನ ತೆತ್ತಾರತ ಐಕ್ಯಾನ ಬೊಕ್ಕ ಲೆಕ್ಕಾಡಿ ಒಂದು ಈ ಮೇಟ ಹತ್ತಾಡ ಅಟ್ಟಿ. ಆ ಮಲ್ಲೆ ಜಾವು ಅಜತ್ತೆ ಹೇಗೆ ಎಂಗ್ಲೆದಲ್ಲ ಆ ಮಲ್ಲೇಜ್ ಕೊಡ್ಜಿನಲ್ಲ ಆರಜ್ಜಿ ಅಂಚತ್ತೆ ಎಂಗ್ಲೆ ತನಿ ಸಂಬಳ ಕೊಡ್ತಾರೆ ಐಕಿದಾಳ. ಹಾಂ ಆತ ಇರು ಇರು ಬರಲ್ಲ ಅಟ್ಟಿ ಮುರಣಿ ಸತ್ಯ ಅನ್ಬೇಡ ಮುರಣಿ ಆನ ಆಸೋ ಕಟ್ಟಿ ಬಾರ್ದು ಇರು ಕೊರ್ನೆ ಇತ್ತು 10 ರೂಪಾಯಿ ಐತೆ ಏಳು ಗೋಣಿ ಆಡ ಬಿಟ್ಟು ತುಂಬು ಜಲ. ಏ they ಇರು 10 ರೂಪಾಯಿ ಕೊಡ್ಬಾರ್ದ 10 ರೂಪಾಯಿ ಒಂದು ಚಾದಿ ಕೂಡ ವಲ್ಲ ಎಂಕೀರು. ಆತ ಒಂಜಿ ಚಾದ ಒಂಜಿ ಚಾದ ಕಾಸಲ್ಲ ಇರು ಕೊರಡು ಅಂದ ಒಂಜಿ ಚಾದಿ ಕೂಡ ವಲ್ಲ 10 ರೂಪಾಯಿಗೆ. ತಾವು ಆಡೆ ಬರೋಡತ್ತ ಓಲ್ದಿ ಕೂಡ ಈಗಲೇ ಉಜಿರೇಡು ಸಾವಿರ ದಿಕ್ಕು 15 ರೂಪಾಯಿ ತೋರಿ. ಅಂಚತ್ತೆ ಇದೆ ತುಲೆ ಹೊರ ಜೋಡ್ದೆ ತೋರ ಫಿರೋರ ಪಾಡು ಯಾರು ಆಯ್ತು ಅಂಚ ಬರ್ತೀನಿ. ಅವು ತೂತಿ ಜಾನ ತೂಂಡ ಪಾಡೊಂದು ಅರ್ಪುಡ. ಹಾ ಆತ ಯಾರ ಅಂಚ ಬರ್ಪುಲ್ಲ ಪಾ ಅಂಚ ಹೆಗ್ಲೆ ನಿಜಾದ್ರು ರೋಡ್ ಸೈಡ್ ದೀದು ಬಾರ ಬೊಕಲ ಇರ್ರ ಮನಸ್ಸು ಇರ್ರ ಇಲ್ಲ ಜಾಲ ಕೂಡ ತೋಡ್ನ ಆತೆ. ಅಂಚ ನಿಗಲಿ ಜೀಪುಡು ಊರ ಕೊಡತ್ತಾನೆ ರೋಡ್ ಸೈಡ್ ದೀಪುಡ ಅದು ಹೋಗಿನ. ಅಂದ ಅಗಲು ಅಗಲೇ ಕೊರ್ಪಾರಿ ರಂಚಾದ ಈರ ಅಂಚ ಅಂಚ ಅನ್ಮಂಡೆ ಸುಬ್ರೇಶ್ ಅಲ್ಲಿ ಬಟ್ಟಿ ಎಸೋಕ್ ಬಂದೀಪೆ ಗೊತ್ತು ನೀರಿಗೆ ಯಾರು ಅತ್ತಿ ಸುಬ್ರೇಶ್ ಅಲ್ಲಿ ಬಟ್ಟಿ ಬಾರ್ದೀಪೆ ಎಸೋಕ್ ಬಂದೀಪೆ ಗೊತ್ತು ನೀರಿಗೆ ಸುಬ್ರೇಶ್ ಅಲ್ಲಿ ಪೈರು ಪೋಪರತ ಅವಳು ಅಟ್ಟಿ ಏರ್ ಬಾರ್ದೀಪುನಿ ಯಾನೇ ಬಾರ್ದೀಪುನಿ. ಹಾ ಹೇಗೆ ಹೇಗೆಲ್ಲ ಡ್ರೈವರ್ಲ ಉಲ್ಲೇರು ಯಾರು? ಹಾ ಅದು ಅವು ಎರಡು ಕರೆಕ್ಟ್ ಮಾಡ್ತಾರೆ. ನೀರು ಬಂಡಾರ ನೀರು ನೀರು ಗುಪ್ಪ ಗುಪ್ಪ రెండు ಎಂಕ್ಲೆ ಬಂಡಾರ ಯಾನೋಲ್ಲ ಈ ಬೇಡ ಗುಪ್ಪಣೆ ಅಂಚಂದು ಅಂತೆ. ತೂಕ ತೂಕ ನನ ನೆಕ್ಸ್ಟ್ ಕೊರಿಯರ್ನ ನಲ್ಲ ಪಾಡ್ನಿ ಸರಿ ಗಟ್ಟಿ ಇಜ್ಜಿಡ ಓಟ ಪಾಡ್ದು ಹೋಗ್ಬೇಕು ಎಂಕ್ಲೆ. ಅಂಚತ್ತಿ ರೋಡ್ ಸೈಡ್ ತೀರ ಇಲ್ಲ ಜಾಲಿಗೆ ಪಾಡ್ಡು ಇತ್ತದುಲೆ ಈರೋಜಿ ಕುಕ್ಕದಾರೆ ಕುಕ್ಕದಾರೆ ಪಾಡು ಎಂಕ್ಲೆ ಅತ್ತತ್ತೆ ಓಲು ಅಂಗಡ್ದಾಗ ಎಂಕ್ಲೆ ಅಂಚ ಇಲ್ಲಿ ಇಲ್ಲಡೆ ಬಾಡ್ರಿ ಇಜ್ಜಿ ಏರಲ್ಲ ಅಂಗಡಿ ತುಲಾಯಿ ಬಾಡ್ರೆ ಅಂತವೇ ಫ್ಯಾಕ್ಟ್ರಿ ತುಲಾಯಿ ಏರಗ್ಲ ಬಾಡ್ರಿ ಇಜ್ಜಿ ಆ ಅಂಚತ್ತಿಯೇ. ಅಂತ ದನಿಗೂ ಕೊರ್ಪಾರೆ ಎಂಗ್ಲೇದಲ್ಲ ಕೊರ್ಪಾರೆ ಇಂಚದ ಆ. ಅಂಚತ್ತಿ ಇರು ಸರಿ ಇರು ಬಣ್ಣ ಸರಿ ಬೇರೆ ಕೊರ್ಪಾರ ಅಂದ ಅವು ದನಿ ಕಥ ಎಂಗ್ಲೇದಲ್ಲ ಕೊರ್ಪಾರೆ ನಿಜದ.
ನಮ್ಮ ಮನುಷ್ಯತ್ವಡಿಕೆ ಅನ್ನೋದೇನು?
They ಯಾರೋ ಸರ್ ಎಂಕ್ಲೆ ಯಾರು ಸರ್ ಬೇರೆ ಕೇರ್ನ ಇರತ್ತೆ ಬರಡೆ ಎರಡು ಕೇರ್ನ ಇಜ್ಜಿ ಯಾರು ಏಪ. ಅತ್ತೆ ನಾನು ಫೋನ್ ಅಂತ ನಾನು ದನಿಗೆ ಫೋನ್ ಅಂತ ಅಂಡೆ ಗೂಗಲ್ ಪೇಗೆ ಅಂದಂಚ ಐದು ಗೀರೆ ಫೋನ್ ಅಂತ ಹಾ ನಂಬರ್ ನಂಬರ್ ಈಗಲ್ದಿಜ್ಜ. <laughs> ಇದೇ ಇರೇ ಗೊತ್ತು ಜಗ್ಲಿ ಬಚ್ಚಿ ಸಾಯ್ತು ಅಂತ ಇರೇ ಗೊತ್ತಡ. ಯಾನ ಅಂದ್ ಇರಂಗ 500 ನೋಟ್ ಕೊರಿಯರ್ ಸೀದಾ ಬತ್ತೆ. ಆ ತುಕ ಯಾಲ್ಲ ಇರು ಮೊರನೆ ಆತ ಅಟ್ಟಿ ಬಾಡೆ ಕೊರ್ನಿ ಪತ್ತೇರು ಬಾಯ್ ಐಕೆ ಅಂಚೆನೆ ಬಾಡ್ನಿ.
ಎಂತಾಯ್ತು ವಸಂತಣ್ಣ, ಯಾಕೆ ಬೈತಾ ಇರುದು ನೀವು ಫೋನಲ್ಲಿ?
ಮತ್ತೆ
ಜೋರು ಜೋರು ಮಾತಾಡಿ.
10 ರೂಪಾಯಿಗೆ ಅಕ್ಕಿ ಹಾಕಿ ಮಾರ್ರೆ, ಯಾವಾಗ 10 ರೂಪಾಯಿ ಅದು ಕೊಡ್ತೇನೆ, ಈಗ 1 ರೂಪಾಯಿ ಕೊಟ್ಟಿಲ್ಲ ಅವರು. ರೊಟ್ಟಿ ಬ್ಯಾಗ್.
ಎಂತ ಹೇಳಿದ ಅದಕ್ಕೆ?
ಅದಕ್ಕೆ ಹೇಳಿದವರು ನಾನು ಅಕ್ಕಿ ಸರಿ ಹಾಕ್ಲಿಲ್ಲ ಅಂತ. ಅಕ್ಕಿ ಅದಕ್ಕೆ ನಾನು ಹೇಳಿದೆ, ನೀವು ಕೊಡೋದಕ್ಕೆ ನಾನು ಅಕ್ಕಿ ಸರಿ ಹಾಕ್ಲಿಲ್ಲ ಅಂತ ಹೇಳಿದೆ.
ಇದು ಕಂಬಳ ನಡೆಯುವುದಲ್ವಾ? ಇಲ್ಲಿ ಕಂಬಳ ನಡೀತದೆ. ವಿಷಯ ಏನಪ್ಪ ಅಂತ ಹೇಳಿದ್ರೆ, ನಾನು ಆಗ ನಿಮಗೆ ತೋರಿಸಿದೆ ಅಲ್ಲ, ಎಂತ ಅಲ್ಲಿ ಅಷ್ಟು ದೂರ ಹೋಗಿ ಹಾಕಬೇಕು ಅಕ್ಕಿಯನ್ನು. ಅದಕ್ಕೆ ಮಾನವೀಯತೆ ದೃಷ್ಟಿಯಿಂದ ಎಲ್ರಿಗೂ ಅವರು 10 ರೂಪಾಯಿ ಕೊಡ್ತಾ ಇದ್ರು. ಅದಕ್ಕೆ ಇವತ್ತು 10 ಗೋಣಿ ಹಾಕಿದ್ದು, 1 ರೂಪಾಯಿ ಸಹ ಕೊಡಲಿಲ್ಲ ಅವರು. ಅದು ವಸಂತ ನನಗೆ ಬೆಚ್ಚಾದದ್ದು ಅಲ್ಲ.
ಹೌದು.
ಇವರು ಕೇಳುದು ಒಂದು ಮಾನವೀಯತೆಯಿಂದ ಆದರೆ ಒಂದು 10 ರೂಪಾಯಿ ಆದರೆ ಕೊಡಿ ಅಂತ ಹೇಳಿ, ಅವರು ಕೊಡಲಿಲ್ಲ. ಅದಕ್ಕೋಸ್ಕರ ಇವರಿಗೆ ತಾಳ್ಮೆ ಕಳೆದುಕೊಂಡು ಅವರು ಫೋನ್ ಮಾಡಿ ಬೈಲಿಲ್ಲ, ಮಾತಾಡಿದ್ದು ಎಂತ ಎಂತ ವಿಷಯ ಅಂತ. ಆದರೂ ವಸಂತನ, ಎಂತ ಅನ್ನಿಸ್ತದೆ ಹೀಗೆಲ್ಲ ಆಗುವಾಗ?
ನಾನು ಕೇಳಿದೆ, ಬೇಕಾದ್ರೆ ನೀವು ರೋಡ್ ಸೈಡಿಂದ ಕೊಂಡು ಹೋಗಿ ಅಕ್ಕಿ ಅಂತ.
So, ಇದು ಕತೆ, ನಮ್ಮ ಕತೆ. ಇವತ್ತು ಎಲ್ಲಿ ಸಹ ವಿಡಿಯೋ ಮಾಡ್ಲಿಕ್ಕೆ ಆಗ್ಲಿಲ್ಲ ಮಾರ್ರೆ. ಯಾಕಂದ್ರೆ ಯಾಕೆ ಹೇಳಿ?
ನಮಗೆ ಲೈನ್ ಬಿಟ್ಟರೆ ಲೇಟ್ ಅಲ್ಲ. ನಾಳೆ ಮಾಡುವ, ನಾಳೆ ನಮಗೆ ಫ್ರೀ ಆಗಿರ್ತೇವೆ ನಾವು.
ನಾಳೆ ಪಕ್ಕ ಒಂದು ಒಳ್ಳೆ ಕಂಟೆಂಟ್ ಕೊಡುವ ಅವರಿಗೆ, ಒಳ್ಳೆ ಒಳ್ಳೆ. ಯಾಕಂತ ಹೇಳಿ ನಾಳೆ ಶನಿವಾರ ಆಗಿರೋದ್ರಿಂದ ನಾಳೆ ತುಂಬ ವಿಷಯ ಹೇಳಲಿಕ್ಕೆ ಉಂಟು ನಿಮ್ಮ ಹತ್ರ. ನಮ್ಮ ಲೈನ್ ಮುಂಚಿಡ್ದಾರೆಲ್ಲ ಇಲ್ಲ, ಈಗ cut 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 ಆಗಿದೆ ಎಲ್ಲ. ನಾಳೆ ಅಪ್ಡೇಟ್ ಕೊಡ್ತೇನೆ ನಿಮಗೆ. ಸೊ ಮುಂದೆ ಹೋಗುವ ಬನ್ನಿ. ಹಾಗೆ ಮುಂದೆ ಬರ್ತಾ ಇದ್ವಿ. ನಮ್ಮ ಅವಸ್ಥೆ ನೋಡಿ, ನಮ್ಮದು ಗಾಡಿ ಹಾಳಾಗಿದೆ. ಸೆಂಟ್ರ್ ಜಾಯಿಂಟ್ ಕಟ್ಟಾಗಿ ನೆಲದಲ್ಲಿ ಉಂಟು ನೋಡಿ. ನೋಡಿ, ಕಟ್ಟಾಗಿ ಬಿದ್ದಿದೆ ಸೆಂಟ್ರ್ ಜಾಯಿಂಟ್. ನೋಡಿ ಯಾವ ಥರ ಆಗಿದೆ. ಮೊನ್ನೆ ಕೆಲಸ ಮಾಡಿಸಿದ್ದು ಅದರ ಜಾಯಿಂಟ್ ಇದ್ದು, ಅಲ್ಲಿ ಜಾಯಿಂಟೇ ಕಟ್ಟಾಗಿದೆ ನೋಡಿ. ನಮ್ಮ ಹಣೆ ಬರಹ ಇದು. ಸ್ವಲ್ಪ ಲೈನ್ ಬೇಗ ಆಗಿ ಆಯಿತು ಆಯಿತು ಆಯ್ತು ಅಂತ ಅನ್ಕೊಳ್ಳುವಾಗ ಒಂದಲ್ಲ ಒಂದು ಸಮಸ್ಯೆ ಆಗ್ತಾ ಉಂಟು. ಎಂತ ಆಗೋದು ಪುಣ್ಯ ಅಂತ ಹೇಳಿ. ನಾನು ಬರುವಾಗ ಬಡ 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 ಕೇಳಿತ್ತು ಮಾರ್ರೆ. ಬಡ ಬಡ ಕೇಳುವಾಗ ಎಂತ ಅಂತ ನೋಡುದು ನಾನು. ಆ ಥರ ನೋಡುವಾಗ ಸೆಂಟ್ರ್ ಜಾಯಿಂಟ್ ಹೋಗಿದೆ. ಎಂತ ವಸಂತಣ್ಣ, ನಮ್ಮ ಅವಸ್ಥೆ ಎಂತ?
ಎಂತ ಇಲ್ಲ.
ಓನರಿಗೆಲ್ಲ ಫೋನ್ ಮಾಡಿ ಹೇಳಿದ್ದೇನೆ, ಎಂತ ಅಂತ ಗೊತ್ತಿಲ್ಲ. ಮೊನ್ನೆ ಅಷ್ಟೇ, ಮೊನ್ನೆ ಅಲ್ಲ ಕೆಲಸ ಮಾಡಿಸಿದ್ದು ನಾವು ಅದದ್ದು? 2 ವಾರ ಆಯಿತು. ಅಷ್ಟರಲ್ಲಿ ಇಂಥ ಒಂದು ಪರಿಸ್ಥಿತಿ ನೋಡಿ. ಇಲ್ಲಿಗೆ ಚಂದ ಕಾಣ್ತದೆ ನೋಡಿ. ಇದು ಕಟ್ಟಾದದ್ದು ಅಲ್ಲಿಂದ. ಅದು ವೆಲ್ಡಿಂಗ್ ಹೋದದ್ದ ಎಂತ ಅಂತ ಗೊತ್ತಾಗ್ತಿಲ್ಲ, ಅಥವಾ ನಟ್ ಬೋಲ್ಟ್ ಲೂಸ್ ಆಯ್ತಾ? ಸೊ ಓನರ್ಗೆ ಹೇಳಿದ್ದೇನೆ, ಎಂತ ಆಗ್ತದೆ ಅಂತ ನೋಡುವ. ಓನರ್ ಯಾರು ಬರ್ತಾರೆ, ಮೆಕ್ಯಾನಿಕ್ ಕೂಡ ಸ್ವಲ್ಪ ಬ್ಯುಸಿಯಲ್ಲಿದ್ದಾರಂತೆ ವಸಂತಣ್ಣ.
ಎಂತ ಮಾಡುದು ಮಾರ್ರೆ, ಬೇಗ ಲೈನ್ ಆಗ್ತಿತ್ತು 5 ಗಂಟೆಗೆ.
ಮತ್ತೆ ಇನ್ನು ಈ ಟೈರ್ ಇದು ಸಹ ಭಯ. ಈ ಟೈರ್ಸ್ ಎಂತ ಇಲ್ಲ, ಈ ಕಡೆದು ಸಹ ಎಂತ ಇಲ್ಲ, ಆ ಕಡೆದು ಸಹ ಎಂತ ಇಲ್ಲ. ಆ ಟೈರ್ ಕೂಡ ಎಲ್ಲ ಹೋಗಿದೆ, ಹೊಟ್ಟೆ ಹೊಟ್ಟೆ ಬಿದ್ದಿದೆ. ಮೊನ್ನೆ ಈ ಸಟ್ಟಿದ್ದು ಬುಷ್ ಮತ್ತು ಇದರದ್ದು ಕೆಲಸ ಮಾಡಿಸಿದ್ದು. ನಮ್ಮ ಹಣೆ ಬರ
ಸರಿ ಇಲ್ಲ.
ಸರಿ ಇಲ್ಲ.
ಹಣೆ ಬರಹಕ್ಕೆ ಹೊಣೆ ಯಾರು ಅಂತ. ಇನ್ನು ಯಾವತ್ತಿಂದ ಹೇಳ್ತಾ ಉಂಟಲ್ಲ ವಸಂತನು, ಒಮ್ಮೆ ಸರಿ ಮಾಡಿಸಿ ಸರಿ ಮಾಡಿಸಿ ಅಂತ. ಮಾಡುದಿಲ್ಲಲ್ಲ. ಈ ಟೈರ್ ನೋಡಿ, ಈ ಟೈರ್ ಆದರೆ ಸ್ವಲ್ಪ ಆದ್ರೆ ಇಲ್ಲಿ ಉಂಟು. ಇಲ್ಲ ಅಲ್ಲ, ನಮ್ಮ ಅವರ ನಮ್ಮ ಬಾಲಿಗೆ ಸ್ವಲ್ಪ ಆದ್ರೆ ಜೀವ ಉಂಟಂತ ಆಗ್ತದೆ. ಆ ಕಡೆದು ಟೈರ್ ಎಂಥದ್ದು ಇಲ್ಲ. ತೋರಿಸ್ತೇನೆ ನೋಡಿ ನಿಮಗೆ. ಈ ಕಡೆದು ಟೈರ್, ಈ ಕಡೆದು ಟೈರ್ ಹೊಟ್ಟೆ ಹೊಟ್ಟೆ ಬಿದ್ದಿದೆ ಕೊಡಿ. ಎಂಥದ್ದಿಲ್ಲ ಇದು ಸುಮ್ಮನೆ. ನನಗೆ ಸ್ವಲ್ಪ ನೀರು ಕೊಡಿ, ನೀವು ಕುಡೀರಿ, ನನಗೆ ಸ್ವಲ್ಪ ಕೊಡಿ. ಸೊ ಮುಂದೆ ಎಂತ ಆಗ್ತದೆ ಅಂತ ನೋಡುವ. ಓನರ್ ಹತ್ರ ಹೇಳಿದ್ದೇನೆ, ನೋಡುವ ಎಂತ ಆಗ್ತದೆ ಅಂತ. ಇಲ್ಲಿ ನೋಡಿ, ನಮ್ಮ ಟೈರ್ ಇದ್ದ ಅವಸ್ಥೆ ನೋಡಿ. ಅದರ ಒಳಗೆದ್ದು ಸರಿಗೆ ಕಾಣ್ತಾ ಉಂಟು ಇಲ್ಲಿ. ಆದರೆ ಸಹ ಅವರಿಗೆ ಟೈಮ್ ಇಲ್ಲ ಸರಿ ಮಾಡಲಿಕ್ಕೆ. ಈ ಟೈರ್ ನೋಡಿದರೆ ಭಯ ಆಗ್ತದೆ. ನಾನು ನಾನು ಅನ್ಕೊಂಡದ್ದು ಎಂತ ಟೈರ್ ಹೊಡೆದೈತಂತ, ಆ ಥರ ಸೌಂಡ್ಗಳು ಡಿಮ್ ಅಂತ ಐತಲ್ಲ, ನಾನು ಟೈರ್ ಅಂತ ಅನ್ಕೊಂಡು ನೋಡುವಾಗ ಇದೇ ಕಟ್ಟಾಗಿದೆ. ಮೆಕ್ಯಾನಿಕ್ ಎಲ್ಲ ಬ್ಯುಸಿ ಇದ್ದಾರೆ, ಮತ್ತು ಎಂತ ಮಾಡುದು ಅಂತ ಗೊತ್ತಾಗ್ತಾ ಇಲ್ಲ. ಅದರೊಟ್ಟಿಗೆ ಇಲ್ಲಿ ಇಂಜಿನ್ ಸಹ ಹೀಟ್ ಆಗ್ತಾ ಉಂಟು. ಎಂತ ಮಾಡುದು? ನಮ್ಮ ಹಣೆ ಬರ ಅಂತ ಹೇಳ್ಬೇಕಷ್ಟೇ, ಮತ್ತೆ ಎಂತ ಮಾಡುದು? ಈ ಗಾಡಿಯನ್ನು ಹಿಡ್ಕೊಂಡು ಪಟ್ಟ ಕಷ್ಟ ಅಷ್ಟಿಷ್ಟಲ್ಲ ಅಲ್ಲ ವಸಂತಣ್ಣ? ಎಷ್ಟು ಕಷ್ಟಪಟ್ಟಿದ್ದೇವೆ ಈ ಗಾಡಿಯಲ್ಲಿ ನಾವು. ಓನರ್ಗೆ ಹೇಳಿದ್ದೇನೆ, ಎಂತ ಆಗ್ತದೆ ಅಂತ ಮುಂದೆ ಅಪ್ಡೇಟ್ ಕೊಡ್ತೇನೆ ನಿಮಗೆ. ಕಾದು ಕಾದು ಸುಸ್ತಾಯ್ತಲ್ಲ ವಸಂತಣ್ಣ? ಮೆಕ್ಯಾನಿಕ್ ಹತ್ರ ಹೇಳಿದ್ದೇನೆ ಅವನಿಗೆ, ಅವರೀಗ ಬರ್ತಾರೆ ಅಂತ ಹೇಳಿದ್ದಾರೆ. ಒಂದು ಅವರು ಬರಲಿಕ್ಕೆ ಅಂತೂ ಅರ್ಧ ಗಂಟೆ ಬೇಕು. ಹಾಗಾಗಿ ನಮ್ಮ ಗಾಡಿಯನ್ನು ಅಲ್ಲಿ ಎಲ್ಲಿಯೋ ಒಂದು ಅರ್ಧ ಕಿಲೋಮೀಟ್ರ್ ಉಂಟು, ಆ ಕಡೆ ಇಟ್ಟು ಬಂದಿದ್ದೇನೆ. ಒಂದು ವಸಂತಣ್ಣ ಚಹಾ ಕುಡಿಯುವ ಅಂತ ಹೇಳಿದ್ರು, ಅದಕ್ಕೋಸ್ಕರ ನಾನು ಮತ್ತು ವಸಂತಣ್ಣ ಚಹಾ ಕುಡಿಲಿಕ್ಕೆ ಹೋಗ್ತಾ ಇದ್ದೇವೆ. ಚಹಾ ಕುಡಿದು ಎಂತ ಆಗ್ತದೆ ಅಂತ ನೋಡುವ. ಅವರು ಮೆಕ್ಯಾನಿಕ್ ಬಂದ ಮೇಲೆ ಮತ್ತೆ ಎಂತ ಅಂತ ಕೇಳಿ ಸರಿ ಮಾಡಿಸುವ. ಬನ್ನಿ, ಸೀದಾ ಹೋಟೆಲ್ ಇರೋದು ಅಲ್ಲಿ. ಈ ಟರ್ನ್ ಇದ್ದು ಎಂಡ್ ಉಂಟಲ್ಲ, ಅಲ್ಲಿಗೆ ಹೋಗ್ಬೇಕು ನಾವು.
ಬಸ್ ಬರ್ತಾ ಉಂಟು.
ಬಸ್ ಬರ್ತಾ ಉಂಟು. ನಮ್ಮನ್ನು ಅಡ್ಲಿಗೆ ಅಡಿಗೆ ಹಾಕ್ಲಿಲ್ಲ ಅಂದ್ರೆ ಸಾಕು. ಈಗ ಸೀದಾ ಅಲ್ಲಿಗೆ ಹೋಗಿ ಸಿಗುವ ಬನ್ನಿ. ಚಹಾ ಕುಡಿಯುವ ಮೊದಲು, ಮತ್ತೆ ಚಹಾ ಕುಡಿಯುವ, ಮತ್ತೆ ಎಂತ ಅಂತ ನೋಡುವ.
ನಾನು ಬ್ಯಾಗ್ ಹಾಕೊಂಡು ಹೋಗ್ತಿದ್ದೇನೆ. ನಾನು ಬ್ಯಾಗ್ ಹಾಕೊಂಡು
ಮೆಕ್ಯಾನಿಕ್ ಬಂದ ಮೇಲೆ ಅಪ್ಡೇಟ್ ಕೊಡ್ತೇನೆ. ವಸಂತನ ನನ್ನ ಬ್ಯಾಗೆಲ್ಲ ಹಾಕೊಂಡು ಹೋಗ್ತಾ ಇದ್ದಾರೆ, ಇಲ್ಲದ್ರೆ ನನ್ನ ಭುಜದಲ್ಲಿ ಇರ್ತದೆ ಅದು. ವಸಂತನ ಚಹಾ ಕುಡ್ಲಿಕ್ಕೆ ಯಾಕೆ ಕರೀದು ಅಂತ ಹೇಳಿದ್ರೆ, ಅವರ ಬ್ಯಾಗ್, ಅವರ ಕತ್ತಲ್ಲಿ ಈಗ ಬ್ಯಾಗ್ ಉಂಟಲ್ಲ, ಅದಕ್ಕೋಸ್ಕರ ಆ ಧೈರ್ಯದಲ್ಲಿ ಕರೆಯುವುದು ಅಂತ. ಎಂತ ವಸಂತಣ್ಣ, ಹೌದಾ?
ಧೈರ್ಯವಿಲ್ಲ.
ಹಾ.
ಅದು ಬ್ಯಾಗ್ ಇಲ್ಲದಿದ್ರೆ ನಮಗೆ ಚಹಾ ಕುಡಿಲಿಕ್ಕಿಲ್ವಾ?
ಹಾ. ಇಲ್ಲಿ ಗಾಡಿ ಹಾಳಾಗಿ ನಿಂತಿದೆ, ನಿಮ್ಮದು ತಮಾಷೆ. ಅಲ್ಲಿ ಒಂದು ಚಹಾ ಕುಡಿಯುವ ಮೊದಲು ಹೋಗಿ. ಬಂತು ಹೋಟೆಲ್, ಸೀದಾ ಹೋಗುವ ಬನ್ನಿ. ಫೈನಲಿ ಒಂದು ಗಂಟೆ ಕಳೆದಾದ್ಮೇಲೆ ನಮ್ಮ ಮೆಕ್ಯಾನಿಕ್ ಬಂದಿದ್ದಾರೆ, ಕೆಲಸ ಮಾಡ್ತಾ ಇದ್ದಾರೆ. ಎಂಥದ್ದು ಎಂಥದ್ದು ಹೋಗಿದೆ ಅಂತ, ಹೋಗಿದೆ ಅಲ್ಲ, ಅದು ಎಂತ ಹೇಗೆ ಹೋಗಿದೆ ಅಂತ ಅವರಿಗೆ ಸಹ ತಲೆಗೆ ಹೋಗ್ತಾ ಇಲ್ಲ. ನೋಡುವ ಎಂತ ಆಗ್ತದೆ ಅಂತ. ನೋಡಿ, ವಸಂತಣ್ಣ ಸಹ ಅಲ್ಲಿ ಕೂತಿದ್ದಾರೆ, ಮೆಕ್ಯಾನಿಕ್ ಅಲ್ಲಿದ್ದಾರೆ. ಅದನ್ನು ಸರಿ ಆದಮೇಲೆ ಮತ್ತೆ ನಾನು ನಿಮಗೆ ಸಿಗ್ತೇನೆ.
ಗಂಟೆ 6:30 ಆಯಿತು. ಗಾಡಿ ಎಲ್ಲ ರಿಪೇರಿ ಆದಮೇಲೆ ಸೀದಾ ಬಂದ್ವಿ. ಯಾಕಂತ ಹೇಳಿದರೆ ಒಂದೇದು ಲೇಟ್ ಆಗಿತ್ತು. ಇಲ್ಲಾಂದ್ರೆ ನಾವು ಇವತ್ತು ಗಾಡಿ ಸರಿ ಇದ್ದಿದ್ರೆ ಒಂದು 4, 4:30ಗೆ ಬರ್ತಾ ಇರಲಿಲ್ವಾ?
ಹೌದು.
ನಮ್ಮ ಗಾಡಿ ಹಾಳಾಗಿದ್ರಿಂದ ನಮ್ಮ ಮಂಡೆ ಹಾಳಾಗಿ ಎಂತೆಲ್ಲ ಆಯ್ತು ಅಲ್ಲ ಸಂತಣ್ಣ? ಮತ್ತೆ ಮೆಕ್ಯಾನಿಕ್ ಬರುವಾಗ ಸ್ವಲ್ಪ ಲೇಟ್ ಆಯಿತು. ಅದೆಲ್ಲ ಆಗಿ ಸೀದಾ ಬಂದ್ವಿ. ಇಲ್ಲಿಂದ ಲೆಫ್ಟ್ ತಗೊಂಡು ಕಂಪನಿಗೆ ಹೋಗುದು.
ಇಲ್ಲೇ ವಿಡಿಯೋ ಎಂಡ್ ಕೊಡ್ತೇವೆ ನಾವು.
ನಾವು ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸುವ ಸಮಯ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ವ್ಲಾಗಲ್ಲಿ ಸಿಗ್ತೇನೆ. ಅಲ್ಲಿ ತನಕ take care, bye bye.
Good night.
ಇದು ಮುಗಿಯದ ನೆನಪು, ವಿರಹಗಳೇ ಗುರುತುಗಳು.